ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೋಜ್ ತಗೊಂಡಿರೋ ಬಂಗ್ಲೆಗೆ ಸಂಖ್ಯಾಶಾಸ್ತ್ರಜ್ಞ ಬಂದು ಹೆಸರಿಡ್ತಾನೆ. ಬ್ರೋ, ಬೋರ್ಡ್ ಬರ್ಸಾಯ್ತಾ ಅಂತ ಮನೋಜ್ ಕೇಳೋವಾಗ ಆ ನೇಮ್ ಬೋರ್ಡ್ ತಗೊಂಡು ಲೇಡಿ ಮಂತ್ರವಾದಿನೇ ಬರ್ತಿದ್ದಾರೆ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಾನೆ. ಲೇಡಿನ ಲೇಡಿ ಮಂತ್ರವಾದಿ ಇಲ್ಲಿಗೆ ಯಾಕೆ ಬರಬೇಕು ಅಂತ ರವಿ ಕೇಳ್ತಿರ್ತಾನೆ. ಈ ಬಂಗ್ಲೆನಲ್ಲಿ ದೆವ್ವದ ಕಾಟ ಏನಾದರೂ ಇದೆಯಾ ಅಂತ ನೋಡೋಕೆ ಬರ್ತಿದ್ದಾರೆ ಅಂತ ಹೇಳ್ತಾನೆ. ಓ, ಇದು ದೊಡ್ಡ ಬಂಗ್ಲೆ ಅಲ್ವಾ, ಅದಕ್ಕೆ ದೆವ್ವದ ಕಾಟನೋ ಭೂತದ ಕಾಟನೋ ಇರಬೇಕು, ಅದಕ್ಕೋಸ್ಕರ ಬರ್ತಿರ್ಬೇಕು ಅಂತಿರ್ತಾಳೆ ಮೀನಾ ಸೂರ್ಯನ ಜೊತೆಗೆ. ಆಗ ರೋಹಿಣಿ, ಮೀನಾ ಅವರೇ, ಆ ಥರದ್ದೆಲ್ಲ ಏನೂ ಇಲ್ಲ, ಈ ಥರದ ಬಂಗ್ಲೆಗಳಲ್ಲಿ ದೆವ್ವದ ಕಾಟ ಇದೆಯಾ ಅಂತ ನೋಡೋದು ಕಾಮನ್ ಆಗಿಬಿಟ್ಟಿದೆ. ವಾಸ್ತು ಪ್ರಕಾರ ಇದೆಯೋ ಇಲ್ವೋ ಅಂತ ಹೇಗೆ ನೋಡ್ತೀವೋ ಹಾಗೆ ದೆವ್ವಗಳ ಕಾಟ ಇದೆಯೋ ಇಲ್ವೋ ಅಂತ ನೋಡಿಸ್ಲೇಬೇಕು ಅಂತಾಳೆ. ದೆವ್ವಗಳ ಕಾಟನ ಕಸ್ತೂರಿ ಆಂಟಿ, ನಿಮಗೆ ದೆವ್ವ ಅಂದರೆ ಭಯ ಇಲ್ವಾ ಅಂತ ಸೂರ್ಯ ಕೇಳ್ತಾನೆ. ಅಯ್ಯಯ್ಯೋ, ನನಗಂತೂ ತುಂಬ ಭಯ ಕಣಪ್ಪ ಅಂತ ಕಸ್ತೂರಿ ಹೇಳ್ತಿರುವಾಗ ಸೂರ್ಯ, ಸಕ್ಕರೆಗೆ ದೆವ್ವ ಭೂತ ಪಿಶಾಚಿಗಳೆಲ್ಲ ಫ್ರೆಂಡ್ಗಳಂತೆ, ಅವರೇ ಹೇಳ್ತಿದ್ರು ಅಂತ ಹೇಳ್ತಾನೆ. ಅದನ್ನು ಕೇಳಿ ಎಲ್ಲರೂ ಜೋರಾಗಿ ನಗ್ತಿರ್ತಾರೆ. ಶಾಂತಿ ಕೋಪ ಮಾಡ್ಕೊಂಡಿರ್ತಾಳೆ. ಈ ಕಡೆ ಪಾರ್ಕ್ ಫ್ರೆಂಡು ಆ ದೆವ್ವ ಹಿಡಿಯೋಳನ್ನ ಕರ್ಕೊಂಡು ಬರ್ತಾನೆ. ಶಾಂತಿ ಕಸ್ತೂರಿ ಜೊತೆ ಮಾತಾಡ್ತಾ ನಿಂತಿರ್ತಾಳೆ. ಯಾರೋ ಬಂದರು ಅಂತ ಅನ್ಸುತ್ತೆ, ನೋಡ್ತೀನಿ ಇರು ಅಂತೇಳಿ ಬಂದು ನೋಡ್ತಾಳೆ. ಆ ಗೋಸ್ಟ್ ಕ್ಯಾಚ್ ಮಾಡೋಳನ್ನ ನೋಡಿ ಶಾಂತಿ ಭಯ ಪಟ್ಕೋತಾಳೆ. ಏ ಶಾಂತಿ, ಯಾಕೆ ಇಷ್ಟು ಭಯ ಪಟ್ಕೊಂಡಿದೀಯಾ, ಯಾರೇ ಅದು ಅಂತ ಕೇಳ್ತಾಳೆ ಕಸ್ತೂರಿ. ಶಾಂತಿ ಎದುರುಕೊಂಡೆ ಯಾರದು ಅಂತ ಪಾರ್ಕ್ ಫ್ರೆಂಡ್ನ ಕೇಳ್ತಾಳೆ. ನಾನು ಆಗ್ಲೇ ಹೇಳಿದ್ನಲ್ಲಮ್ಮ, ಗೋಸ್ಟ್ ಹಂಟರ್ ಅವರೇ ಇವರು ಅಂತ ಹೇಳ್ತಾನೆ ಪಾರ್ಕ್ ಫ್ರೆಂಡು. ಕಸ್ತೂರಿ ಬಂದು ಯಾರೇ ಅವರು ಅಂತ ಕೇಳ್ತಾಳೆ. ಇವರು ದೆವ್ವ ಹಿಡಿಯೋರಂತೆ ಅಂತಾಳೆ ಶಾಂತಿ. ಹಂಗಂದಿದ ತಕ್ಷಣ ಕಸ್ತೂರಿಗೂ ತುಂಬ ಭಯ ಆಗುತ್ತೆ. ಭಯ ಪಟ್ಕೊಂಡೆ ಶಾಂತಿ ಅವ್ರನ್ನ ಒಳಗೆ ಬನ್ನಿ ಅಂತ ಕರೀತಾಳೆ. ಈ ಕಡೆ ಮನೋಜ್ ಒಂಥರ ಆಗ್ತಿದೆ ರೋಹಿಣಿ ಅಂತ ಹೇಳ್ತಾನೆ. ಮನೋಜ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬನ್ನಿ ಅಂತ ಮನೋಜ್ನ ರೂಮಿಗೆ ಕರ್ಕೊಂಡೋಗಿರ್ತಾಳೆ ರೋಹಿಣಿ. ಹಾಗೆ ಗೋಸ್ಟ್ ಹಂಟರು ಮನೆಯೆಲ್ಲ ನೋಡ್ತಿರ್ತಾಳೆ. ಮನೆಯವರೆಲ್ಲರೂ ಬರ್ತಾರೆ. ಸೂರ್ಯ ರಂಗನಾಥ್ ಅವ್ರ ಜೊತೆಗೆ ಯಾರಪ್ಪ ಇವರು ಹೀಗಿದಾರಲ್ಲ ಅಂತ ಕೇಳ್ತಿರ್ತಾನೆ. ಯಾರೋ ದೆವ್ವ ಹಿಡಿಯೋರಂತೆ ಕಣೋ ಅಂತ ರಂಗನಾಥ್ ಅವರು ಹೇಳ್ತಿರ್ತಾರೆ. ಏನು ಸಕ್ಕರೆ ಮೈ ಮೇಲಿರೋ ದೆವ್ವ ಹಿಡ್ಕೊಂಡು ಹೋಗ್ತಾರಂತ ಅಂತ ಸೂರ್ಯ ಕೇಳ್ತಾನೆ. ರೀ, ಸ್ವಲ್ಪ ಹೊತ್ತು ಸುಮ್ಮನೆ ಇರಬಾರ್ದಾ, ಅತ್ತೆ ಏನಾದರೂ ಕೇಳಿಸ್ಕೊಂಡ್ರೆ ಅಷ್ಟೇ ಆಮೇಲೆ ಅಂತಾಳೆ ಮೀನಾ. ಮನೆಯವರೆಲ್ಲ ಗಾಬರಿಯಿಂದ ನೋಡ್ತಿರ್ತಾರೆ. ರವಿ, ಇವ್ರೇನು ದೆವ್ವ ಹಿಡ್ಕೊಂಡು ಹೋಗೋರಾ ಅಂತ ಕೇಳ್ತಾಳೆ ಶ್ರುತಿ. ಮೊದಲು ದೆವ್ವ ಇದೆಯೋ ಇಲ್ವೋ ಅಂತ ಕಂಡುಹಿಡಿಯೋಕೆ ಬಂದಿದ್ದಾರೆ ಅಂತಾನೆ ರವಿ. ದೆವ್ವಭೂತ ಇದೆ ಅನ್ನೋದೇ ಒಂದು ಕಾಮಿಡಿ, ಅದಕ್ಕೇನೆ ಜನ ಎಷ್ಟೊಂದೆಲ್ಲ ಎದುರ್ಕೋತಾರೆ ಅಂತಿರ್ತಾನೆ ಸೂರ್ಯ. ಆಗ ಶಾಂತಿ, ಏ ಮೀನಾ, ಅವನಿಗೆ ಸ್ವಲ್ಪ ಗಂಭೀರವಾಗಿ ಸುಮ್ಮನೆ ಇರೋ ಕೇಳು ಅಂತಿರ್ತಾಳೆ. ಸೂರ್ಯ ಅವರೇ, ಇದೇನು ಸಣ್ಣ ವಿಷಯ ಅಂತ ತಿಳ್ಕೊಂಡಿದ್ದೀರಾ, ಸುಮ್ಮನೆ ಇರಿ ಸ್ವಲ್ಪ ಹೊತ್ತು ಅಂತಾಳೆ ರೋಹಿಣಿ. ಆ ಗೋಸ್ಟ್ ಹಂಟರು ಸೂರ್ಯನ ಆ ಕಡೆ ಕರ್ಕೋಗೋಕೆ ಹೇಳ್ತಾಳೆ. ಆಗ ಮೀನಾ, ಇಷ್ಟು ದೊಡ್ಡ ಮನೆಯಲ್ಲಿ ದೆವ್ವ ಇದೆಯೋ ಇಲ್ವೋ ಅಂತ ಕಂಡಿಡಿತಿರ್ತಾರೆ, ಮಂತ್ರ ಹೇಳ್ತಿರ್ತಾರೆ. ನೀವೇನ್ರಿ ಯಾವಾಗಲೂ ವಟ ವಟ ಅಂತಿರ್ತೀರ, ಆ ದೆವ್ವ ಏನಾದರೂ ಇಲ್ಲಿಗೆ ಬಂದ್ಬಿಟ್ರೆ ಏನು ಮಾಡೋದು ಅಂತಾಳೆ. ನೀನು ಪಕ್ಕದಲ್ಲಿರ್ಬೇಕಾದ್ರೆ ಇನ್ಯಾವ ದೆವ್ವ ಬರುತ್ತೆ ಅಂತ ಸೂರ್ಯ ಹೇಳ್ತಾನೆ. ಏನಂದ್ರಿ ಅಂತಾಳೆ ಮೀನಾ. ಏನಿಲ್ಲ ಏನಿಲ್ಲ ಅಮ್ಮ, ದೆವ್ವ ಏನಾದರೂ ಬಂದ್ಬಿಡುತ್ತೆ, ಬಿಗಿಯ ಕೈ ಹಿಡ್ಕೊ ಅಂತ ಹೇಳ್ದೆ ಅಂತೇಳಿ ಇಬ್ರು ಕೈ ಕೈ ಹಿಡ್ಕೊಂಡು ಹೋಗ್ತಾರೆ. ಆ ಗೋಸ್ಟ್ ಹಂಟರು ರಂಗನಾಥ್ ಅವ್ರ ಹತ್ರ ಬಂದು ನಿಂತ್ಕೊಂಡು ಮಂತ್ರ ಹೇಳಕ್ ಶುರು ಮಾಡ್ತಾಳೆ. ಆಗ ಕಸ್ತೂರಿ, ಏ ಶಾಂತಿ, ಅಣ್ಣನ ಹತ್ರನೇ ನಿಂತ್ಕೊಂಡು ಮಂತ್ರ ಹೇಳ್ತಿದ್ದಾಳೆ ಕಣೆ, ಅಣ್ಣನೇನಾದ್ರೂ ವಶೀಕರಣ ಮಾಡಿ ಕರ್ಕೊಂಡೋಗ್ಬಿಟ್ರೆ ಏನೇ ಮಾಡ್ತೀಯಾ ಅಂತ ಕೇಳ್ತಾಳೆ. ಹೌದೇನೆ ಕಸ್ತೂರಿ ಹಾಗಂತೇಳಿ ಶಾಂತಿ ಓಡ್ ಬಂದು ರಂಗನಾಥ್ ಅವ್ರ ಮುಂದೆ ಕೈ ಅಡ್ಡ ಹಾಕೊಂಡು ನಿಂತ್ಕೋತಾಳೆ. ಅದನ್ನ ನೋಡಿ ಎಲ್ಲರೂ ನಗ್ತಿರ್ತಾರೆ. ಶ್ರುತಿ ಬಂದ್ಬಿಟ್ಟು ಮೀನಾ ಹತ್ರ, ಮೀನಾ ಅವರೇ, ಇವರು ದೆವ್ವನ ಹಿಡಿಯೋಕ್ ಬಂದಿಲ್ಲ, ಇವರೇ ದೆವ್ವನ ಜೊತೆಲಿ ಕರ್ಕೊಂಡು ಬಂದಿದ್ದಾರೆ ಅಂತ ಅನಿಸ್ತಿದೆ ಅಂತಾಳೆ. ಆಗ ಮೀನಾ, ಅಯ್ಯೋ ಶ್ರುತಿ ಸ್ವಲ್ಪ ಸುಮ್ಮನೆ ಇರಿ, ಈಗಲೇ ಎಲ್ಲರೂ ಭಯ ಪಟ್ಕೊಂಡಿದ್ದಾರೆ, ನೀವು ಇದನ್ನೆಲ್ಲ ಹೇಳಿ ಇನ್ನ ಭಯ ಪಡಿಸ್ಬೇಡಿ ಅಂತಾಳೆ ಮೀನಾ. ಗೋಸ್ಟ್ ಹಂಟರ್ ಬಂದು ಎಲ್ಲ ಲೈಟು ಆನ್ ಮಾಡಿ ಅಂತ ಹೇಳ್ತಾಳೆ. ಏನಕ್ಕೆ ಎಲ್ಲ ಲೈಟು ಆನ್ ಮಾಡಬೇಕು ಅಂತ ಹೇಳುವಾಗ, ಎಲ್ಲ ಲೈಟು ಆನ್ ಮಾಡಿದ್ರೆ ಆತ್ಮ ಇರೋದು ಗೊತ್ತಾಗುತ್ತೆ ಅಂತಿರ್ತಾಳೆ. ಕಸ್ತೂರಿ ಭಯ ಪಟ್ಕೊಂಡು, ಏ ಶಾಂತಿ, ಇದೆಲ್ಲ ನಿಮ್ಮನೆ ವಿಷಯ, ಇದನ್ನೆಲ್ಲ ನೀವೇ ನೋಡ್ಕೊಳ್ಳಿ, ನಾನೀಗ ಮನೆಗೆ ಹೋಗ್ತೀನಿ, ನಾಳೆ ಬರ್ತೀನಿ ಅಂತ ಹೇಳ್ತಿರ್ತಾಳೆ ಶಾಂತಿ. ಏ ಏ ಇರೇ, ಎಲ್ಲಿಗೆ ಹೋಗ್ತಿದೀಯಾ? ದೆವ್ವ ಗಿವ್ವ ಏನೂ ಇಲ್ಲ, ನೀನು ಮಾತಾಡದೆ ಸುಮ್ಮನಿರು, ಸುಮ್ಮನೆ ಇರು ಅಂತಿರ್ತಾಳೆ ಶಾಂತಿ. ಅಪ್ಪ, ಸಕ್ಕರೆಗೆ ದೆವ್ವ ಅಂದರೆ ತುಂಬ ಭಯ, ಅದಕ್ಕೆ ನೋಡು ಕಸ್ತೂರಿ ಆಂಟಿನ ಹೋಗದೆ ಇರೋ ಹಾಗೆ ಬಿಗೆ ಹಿಡ್ಕೊಂಡಿದ್ದಾರೆ ಅಂತಾನೆ ಸೂರ್ಯ. ಎಲ್ಲರೂ ಬಂದು ಸುತ್ತ ನಿಂತ್ಕೊಳ್ಳಿ ಅಂತ ಜೋರಾಗಿ ಹೇಳ್ತಾಳೆ ಆ ಗೋಸ್ಟ್ ಹಂಟರು. ಏನಕ್ಕೆ ನಿಂತ್ಕೋಬೇಕು ಅಂತ ಮನೋಜ್ ಕೇಳ್ತಿರ್ತಾನೆ. ಹೇಳ್ದಷ್ಟು ಮಾಡು ಅಂತ ಗೋಸ್ಟ್ ಹಂಟರು ರೇಗ್ತಾಳೆ. ಕಸ್ತೂರಿ ಭಯ ಪಟ್ಕೊಂಡು, ಏ ಶಾಂತಿ ಬಿಟ್ಬಿಡೆ ನನ್ನನ್ನು, ಲೇ ಬಿಡೆ, ನಾನು ಮನೆಗೆ ಓಡೋಗ್ಬಿಡ್ತೀನಿ ಅಂತಿರ್ತಾಳೆ. ಗೋಸ್ಟ್ ಹಂಟರು ಕೈನ ಮೇಕೆತ್ತಿ ಮಂತ್ರ ಹೇಳ್ತಿರ್ತಾಳೆ. ಆ ದೆವ್ವ ಇಲ್ಲೇ ಇದೆಯಾ ಅಂತ ಸೂರ್ಯ ಕೇಳ್ತಿರುವಾಗ, ಯಾರು ಮಾತಾಡಬೇಡಿ, ಎಲ್ಲರೂ ಸ್ವಲ್ಪ ಹೊತ್ತು ಕಣ್ಮುಚ್ಚಿ ಸುಮ್ಮನೆ ನಿಂತ್ಕೊಳ್ಳಿ ಅಂತ ಹೇಳ್ತಾಳೆ ಗೋಸ್ಟ್ ಹಂಟರು. ಎಲ್ಲರೂ ಕಣ್ಮುಚ್ಚಿ ಸುಮ್ಮನೆ ನಿಂತ್ಕೊಂಡಿರ್ಬೇಕಾದ್ರೆ ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ಮನೆ ಲೈಟ್ಗಳೆಲ್ಲ ಬ್ಲಿಂಕ್ ಆಗಕ್ಕೆ ಶುರುವಾಗುತ್ತೆ. ಅದನ್ನ ನೋಡಿ ಎಲ್ಲರೂ ಎದುರ್ಕೋತಾರೆ. ಶಾಂತಿ ಕಸ್ತೂರಿ ಇಬ್ರು ಒಬ್ರಿಗೊಬ್ರು ಬಿಗಿಯಾಗಿ ಹಿಡ್ಕೊಂಡು ನಿಂತ್ಕೋತಾರೆ. ಮನೋಜ್ ಭಯ ಪಟ್ಕೊಂಡು, ರೋಹಿಣಿ ಬಾ ಅಮ್ಮನ ಹತ್ರ ಹೋಗೋಣ ಅಂತ ಅವನು ಬಂದು ಹಿಡ್ಕೊಂಡು ನಿಂತ್ಕೋತಾನೆ. ಶ್ರುತಿ ರವಿನ ಬಿಗಿಯಾಗಿ ಹಿಡ್ಕೊಂಡು ನಿಂತ್ಕೋತಾಳೆ. ಮೀನಾ ರಂಗನಾಥ್ ಅವರು ಎದುರ್ಕೊಂಡಿರ್ತಾರೆ. ಬರ್ಬೇಕಾದ್ರೆ ಒಂದು ಮ್ಯಾಜಿಕ್ ಲೈಟಿನ್ ತಗೊಂಡ್ ಬಂದಿರ್ತಾಳೆ ಆ ಮಂತ್ರವಾದಿ. ಈ ಲೈಟ್ಗಳೆಲ್ಲ ಬ್ಲಿಂಕ್ ಆಗಿ ಆಫ್ ಆಗಿದ ತಕ್ಷಣ ಆ ಮ್ಯಾಜಿಕ್ ಲೈಟು ಆನ್ ಆಗುತ್ತೆ. ಮನೋಜ್ ಭಯ ಪಟ್ಕೊಂಡು, ನೀವ್ ಹೇಳ್ದಾಗೆ ಈ ಮನೇಲಿ ದೆವ್ವ ಇದೆಯಾ ಅಂತ ಕೇಳ್ತಿರ್ತಾನೆ. ಶಾಂತಿ ಎದುರ್ಕೊಂಡು, ಏನೋ ಮನೋಜ ಇದೆಲ್ಲ, ಏನೋ ಮಾಡೋದಿವಾಗ ಅಂತ ಕೇಳ್ತಿರ್ತಾಳೆ. ಮನೋಜ್ ಭಯ ಪಟ್ಕೊಂಡು, ರೋಹಿಣಿ ಈ ಮನೆಯೆಲ್ಲ ಬೇಡ ನಮಗೆ, ದುಡ್ಡನ್ನ ವಾಪಸ್ ಇಸ್ಕೊಳ್ಳೋಣ ಅಂತ ಹೇಳ್ತಿರ್ತಾನೆ. ಆಗ ಸೂರ್ಯ ಕಿಟಕಿಲಿ ನಿಂತ್ಕೊಂಡು, ಲೇ ಮನೋಜ, ನಾನು ಅವತ್ತೇ ಹೇಳಲಿಲ್ವೇನೋ ಕಡಿಮೆ ದುಡ್ಡು ಕೊಡ್ತಿದ್ದಾನೆ ಈ ಬಂಗ್ಲೆನ ಅಂತ ಹೇಳುವಾಗಲೇ ಹೇಳ್ದೆ, ಆ ಮನೇಲಿ ಏನೋ ಪ್ರಾಬ್ಲಮ್ ಇದೆ ಬೇಡ ಅಂತ, ನನ್ನ ಮಾತು ಎಲ್ಲಿ ಕೇಳಿದೆ ನೋಡಿದ್ಯಾ ಇವಾಗ ಅಂತಾನೆ. ಸೂರ್ಯ ಹೇಳಿರೋ ಮಾತನ್ನ ಕೇಳ್ಬಿಟ್ಟು ಮನೇಲಿರೋರ್ಗೆಲ್ಲ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಆಗ ಮನೋಜ ಬಂದ್ಬಿಟ್ಟು ಗೋಸ್ಟ್ ಹಂಟರ್ ಹತ್ರ, ಅಮ್ಮ ಈ ಮನೇಲಿ ದೆವ್ವ ಇರೋದು ಈಗ ಸ್ವಲ್ಪ ಹೊತ್ತಿಂದ ಗೊತ್ತಾಗ್ತಿದೆ, ಮುಂದೆ ಏನು ಮಾಡೋದು ಅಂತ ನೀವೇ ಹೇಳ್ಬೇಕು ಅಂತಾನೆ. ಆಗ ರೋಹಿಣಿ ಹೇಳ್ತಾಳೆ, ಸೂರ್ಯ ಅವರೇ, ಮನೇನ ತಗೊಳಕ್ ಮುಂಚೆ ಈ ಥರ ಚೆಕ್ ಮಾಡೋದೆಲ್ಲ ಮಾಮೂಲಿ ಆಗ್ಬಿಟ್ಟಿದೆ ಅಂತಾಳೆ. ಸೂರ್ಯ ಮಾತಾಡೋವಷ್ಟರಲ್ಲಿ ಗೋಸ್ಟ್ ಹಂಟರ್ಗೆ ಎಚ್ಚರ ಆಗಿ, ಈ ಮನೆಯಲ್ಲಿ ಯಾವ ದೆವ್ವನೂ ಇಲ್ಲ, ಧಾರಾಳವಾಗಿ ಮನೆನ ಕೊಂಡ್ಕೋಬಹುದು ಅಂತ ಹೇಳ್ತಾಳೆ. ಎಲ್ಲರೂ ನೆಮ್ಮದಿಯಾಗಿ ಉಸಿರಾಡ್ತಾರೆ. ಸೂರ್ಯ ಹೇಳ್ತಾನೆ, ಏನಪ್ಪ ಮನೆ ತಗೊಳಕ್ ಮುಂಚೆ ಲೇಡಿ ಕಮಿಷನರ್ ಥರ ಧಾರಾಳವಾಗಿ ತಗೋಬೋದು ಅಂತ ಹೇಳ್ತಿದ್ದಾಳಲ್ಲ ಈ ಅಮ್ಮ, ಏನಪ್ಪ ಇದೆಲ್ಲ ಅಂತ ರಂಗನಾಥ್ ಅವ್ರ ಹತ್ರ ಕೇಳ್ತಿರ್ತಾನೆ. ನಂತರ ಗೋಸ್ಟ್ ಹಂಟರ್ ಜೊತೆಗೆ, ಈ ಮನೇಲಿ ದೆವ್ವಭೂತ ಏನೂ ಇಲ್ಲ ಅಂತ ಹೇಳಿದ್ರಲ್ವಾ, ನಾನೀಗ ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳ್ತೀನಿ, ಅದು ಯಾರ್ಯಾರ ಜೊತೆಗೆ ಯಾವ ರೀತಿ ಇರುತ್ತೆ ಅಂತ ಹೇಗೆ ತಿಳ್ಕೊಳ್ಳೋದು ಅಂತ ಕೇಳ್ತಾನೆ. ಸುಮ್ಮ ಸುಮ್ಮನೆ ಯಾವ ಆತ್ಮನೂ ಬರೋಲ್ಲ, ಆತ್ಮ ಅವ್ರ ಮೈ ಮೇಲೆ ಬಂದು ಅವರನ್ನೇ ಆಳುತ್ತೆ, ಅವ್ರ ಅಹಂಕಾರ ಕೊಬ್ಬನ್ನೆಲ್ಲ ಕರಗಿಸುತ್ತೆ. ಆತ್ಮಕ್ಕೆ ಸುಳ್ಳು ಹೇಳಿದ್ರೆ ಇಷ್ಟ ಆಗೋಲ್ಲ. ಗೋಸ್ಟ್ ಹಂಟರ್ ಹಾಗೆ ಹೇಳ್ತಿರುವಾಗ ಸೂರ್ಯ ರೋಹಿಣಿನ ನೋಡಿಕೊಂಡು ಆತ್ಮಕ್ಕೆ ಸುಳ್ಳು ಹೇಳಿದ್ರೆ ಇಷ್ಟ ಆಗೋಲ್ವಂತೆ, ಎಲ್ಲರೂ ಸ್ವಲ್ಪ ಸರಿಯಾಗಿ ಕೇಳಿಸ್ಕೊಳ್ಳಿ ಅಂತ ಹೇಳ್ತಿರ್ತಾನೆ. ಆಗ ಪಾರ್ಕ್ ಫ್ರೆಂಡು ಅಮ್ಮನಿಗೆ ಪೇಮೆಂಟ್ ಕೊಡಿ ಬ್ರೋ ಅಂತ ಕೇಳ್ತಾನೆ. ಎಷ್ಟು ಪೇಮೆಂಟು ಅಂತ ಮನೋಜ ಕೇಳುವಾಗ ಮೂವತ್ತು ಸಾವಿರ ಅಂತ ಹೇಳ್ತಾನೆ. ಸೂರ್ಯ ಬಂದು ಏನು ಮೂವತ್ತು ಸಾವಿರ ಕೊಡಬೇಕಾ ಅಂತ ಹೇಳ್ತಿರ್ತಾನೆ. ರೇ ಅಪ್ಪ ಸ್ವಲ್ಪ ಸುಮ್ಮನಿರೋ ಅಂತ ಹೇಳ್ತಾನೆ ಮನೋಜ. ಏ ಸೂರ್ಯ ನೀನು ಹೋಗು ಆ ಕಡೆಗೆ ಅಂತ ಸೂರ್ಯನ ಕಳಿಸಿ, ಅಮ್ಮ ಈ ಮನೇಲಿ ದೇವಭೂತ ಪಿಶಾಚಿ ಯಾವುದೂ ಇಲ್ಲ ಅಂತ ಹೇಳ್ತಿದ್ದೀರಾ, ಸ್ವಲ್ಪ ದುಡ್ಡನ್ನ ಕಡಿಮೆ ಮಾಡ್ಕೊಳ್ಳಿ ಅಂತ ಕೇಳ್ತಾನೆ ಮನೋಜ. ಆಗ ಗೋಸ್ಟ್ ಹಂಟರ್ ಹೇಳ್ತಾರೆ, ನೀನು ಡಾಕ್ಟರ್ ಹತ್ರ ಚೆಕಪ್ಗೆ ಅಂತ ಹೋಗಿ ಅವರು ನಿನ್ಗೆ ಯಾವ ಕಾಯಿಲೆನೂ ಇಲ್ಲ ಅಂತ ಹೇಳಿದಾಗ ಅವ್ರು ಫೀಸ್ ಕೊಡ್ದೇನೆ ವಾಪಸ್ ಬರ್ತೀಯಾ ಅಂತ ಕೇಳ್ತಾರೆ. ಏನು ಅದ್ಭುತ ಏನು ಅದ್ಭುತ, ಸಮಯಕ್ಕೆ ಸರಿಯಾಗಿ ಹೇಳಿದ್ರು ಅಂತಿರ್ತಾನೆ ಸೂರ್ಯ. ಅಮ್ಮ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತ ಮನೋಜ ಹೇಳ್ತಿರುವಾಗ, ನೀನು ದೆವ್ವ ಇಲ್ಲ ಅಂತ ತಾನೇ ಹೇಳ್ತಿರೋದು, ಹಾಗಾದರೆ ದೆವ್ವನ ಈಗಲೇ ಕರೆಸಿ ರಾತ್ರಿಯೆಲ್ಲ ಈ ಮನೇಲಿ ತಾಳಮೇಳ ಹಾಕಿಸ್ಲಾ ಅಂತ ಕೇಳ್ತಾಳೆ. ಈಗಲೇ ದೆವ್ವನ ಕರೀಲಾ ಅಂತ ಕೇಳ್ತಾಳೆ ಗೋಸ್ಟ್ ಹಂಟರು. ಅವಳು ಹೇಳೋದನ್ನ ಕೇಳಿ ಶಾಂತಿ ಮತ್ತೆ ರೋಹಿಣಿ ಇಬ್ಬರು ಓಡ್ ಬರ್ತಾರೆ. ಇಲ್ಲ ಇಲ್ಲ ಅಮ್ಮ, ನಾನು ಈಗಲೇ ದುಡ್ಡು ಹಾಕ್ತೀನಿ ಅಂತೇಳಿ ಮನೋಜ್ ಮೂವತ್ತು ಸಾವಿರ ಹಾಕ್ತಾನೆ ಅವ್ರ ಅಕೌಂಟ್ಗೆ. ಶ್ರುತಿ ಬಂದ್ಬಿಟ್ಟು ಸ್ವಲ್ಪ ಇರಿ, ನಾನು ನಿಮ್ಮ ಹತ್ರ ಒಂದು ಸೆಲ್ಫಿ ತೊಗೋಬೇಕು ಅಂತ ಹೇಳ್ತಿರುವಾಗ ರವಿ ಬಂದು, ಏ ಶ್ರುತಿ ಅವ್ರೇನು ಸೆಲೆಬ್ರಿಟಿನಾ, ಬಾ ಈ ಕಡೆಗೆ ಅಂತ ಎಳ್ಕೊಂಡು ಹೋಗ್ತಾನೆ. ಈ ಕಡೆ ಸೂರ್ಯ ಮೀನಾ ಜೊತೆಗೆ, ಮೀನಾ ಟೈಮ್ ಆಗಿದೆ ಗೊತ್ತಾಗಿಲ್ಲ, ಊಟ ಮಾಡಬೇಕು ಬಾ ಅಂತ ಹೇಳಿ ಕರಿತಿರ್ತಾನೆ. ಅಪ್ಪ ಊಟದ ಟೈಮ್ ಆಯ್ತಲ್ವೇನಪ್ಪ ಅಂತ ಸೂರ್ಯ ಹೇಳುವಾಗ, ಊಟದ ಟೈಮ್ ಏನೋ ಆಗ್ತಿದೆ ಮೀನಾ, ಅಡುಗೆನೆಲ್ಲ ರೆಡಿ ಮಾಡಿಬಿಡು ಅಂತ ಶಾಂತಿ ಹೇಳ್ತಿರ್ತಾಳೆ. ಆಗ ಶ್ರುತಿ, ಅತ್ತೆ ಇಲ್ಲಿ ಅಡುಗೆ ರೆಡಿ ಮಾಡೋಕ್ಕೆ ಇದೇನು ನಮ್ಮನೇನಾ, ಇದು ಬೇರೆಯವ್ರ ಮನೆ, ಎರಡು ದಿನ ಇದ್ದು ಹೋಗೋಕೆ ಬಂದಿದ್ದೀವಿ ಅಂತಾಳೆ. ಸೂರ್ಯ ಅದಕ್ಕೆ, ಅಲ್ಲಿದ್ರು ಮೀನಾ ಅಡುಗೆ ಮಾಡಬೇಕು, ಇಲ್ಲಿ ಬಂದ್ರೂ ಅವಳೇ ಮಾಡಬೇಕಾ ಅಂತ ಕೇಳ್ತಿರ್ತಾನೆ. ರೀ ಹೇಗಿದ್ರು ಅಡುಗೆ ಮನೆಯಲ್ಲೆಲ್ಲ ಇದೆಯಲ್ಲ, ನಾನೇ ಅಡುಗೆಗೆ ಸಿದ್ಧ ಮಾಡಿಬಿಡ್ತೀನಿ ಬಿಡಿ ಅಂತ ಮೀನಾ ಹೇಳ್ತಿರ್ತಾಳೆ. ಏ ನೀನು ಸುಮ್ಮನಿರಮ್ಮ, ನೀನು ಆರಾಮಾಗಿ ರೆಸ್ಟ್ ತಗೋ, ಎರಡು ದಿವಸನಾದರೂ ಹೊರಗಡೆ ಎಲ್ಲ ಆರಾಮಾಗಿ ಸುತ್ತಾಡ್ಕೊಂಡ್ ಬಾ, ನಾನು ಹೋಗಿ ಊಟ ತಂದ್ಬಿಡ್ತೀನಿ ಅಂತಾನೆ ಸೂರ್ಯ. ಈ ಕಡೆ ಬ್ಯಾಂಕ್ ಲೋನ್ನವರು ಮನೆಗೆ ಬರ್ತಾರೆ. ಮನೋಜ್ ರೋಹಿಣಿನ ಪರಿಚಯ ಮಾಡಿಸ್ತಾನೆ. ಓನ್ ಬ್ಯೂಟಿ ಪಾರ್ಲರ್ ಇಟ್ಕೊಂಡಿದ್ದಾರೆ, my wife ಅಂತ ಹೇಳ್ತಾನೆ. ಬ್ಯಾಂಕ್ನವ್ರಿಗೆ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ ಸರ್ ಅಂತೇಳಿ ಕೊಡ್ತಾನೆ. ಈ ಕಡೆ ರವಿ ಶ್ರುತಿಗೆ, ಶ್ರುತಿ ನನ್ನ ಮೇಲೆ ಕೋಪನ ನಿನಗೆ ಅಂತ ಕೇಳ್ತಾನೆ. ಯಾಕೆ ರವಿ ಅಂತ ಕೇಳುವಾಗ, ಮನೋಜು ಸ್ವಂತವಾಗಿ ಶೋರೂಮ್ ಇಟ್ಕೊಂಡಿದ್ದಾನೆ, ಹಾಗೆ ಮನೆ ತಗೊಂಡಿದ್ದಾನೆ, ನಾನು ಇನ್ನೂ ಯಾವುದು ಮಾಡಿಲ್ಲ, ಅದಕ್ಕೆ ಕೋಪ ಬಂದಿಲ್ವಾ ಅಂತ ಕೇಳ್ತಾನೆ. ರವಿ, ನಿಮ್ಮ ಟ್ಯಾಲೆಂಟ್ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನೀವು ಆದಷ್ಟು ಬೇಗ ರೆಸ್ಟೋರೆಂಟ್ ಓಪನ್ ಮಾಡ್ತೀರಾ ಅಂತ ನನಗೆ ನಂಬಿಕೆ ಇದೆ ಅಂತಾಳೆ. ಮತ್ತೆ ಮನೆ ಅಂತ ರವಿ ಹೇಳುವಾಗ, ಮನೆಯೆಲ್ಲ ನನಗೇನು ಬೇಡ, ಮೀನಾ ಅವರು ನಿಮ್ಮ ಅಣ್ಣ ಮಾವ, ಇವರೆಲ್ಲ ಇರೋದೇ ನನ್ನ ಮನೆ, ಫ್ಯಾಮಿಲಿ ಬಿಟ್ಟು ಹೊರಗಡೆ ಹೋಗಬೇಕು ಅಂತ ನಾನು ಯಾವತ್ತೂ ಕೇಳಲ್ಲ, ನಿನ್ಗೆ ಅದ್ರ ಬಗ್ಗೆ ಚಿಂತೆ ಬೇಡ ಅಂತಾಳೆ ಶ್ರುತಿ. ತುಂಬ thanks ಶ್ರುತಿ ಅಂತ ರವಿ ಹೇಳ್ತಿರ್ತಾನೆ. ನಿಮ್ಮ ಶೋರೂಮ್ ವ್ಯಾಲ್ಯೂ ಎಲ್ಲವನ್ನ ಲೆಕ್ಕ ಹಾಕಿದ್ರೆ ಎರಡು ಕೋಟಿ ಕೊಡ್ಬೋದು ಅಂತ ಬ್ಯಾಂಕ್ನವರು ಹೇಳ್ತಾರೆ. ಈ ಮನೆನೇ ಬೆಲೆನೇ ಐದು ಕೋಟಿ ಇದೆ, ಅಂಥದ್ರಲ್ಲಿ ಬರೀ ಎರಡು ಕೋಟಿ ಕೊಡ್ತಿದ್ದೀರಾ ಅಂತ ರಂಗನಾಥ್ ಅವರು ಕೇಳ್ತಾರೆ. ಅಷ್ಟನ್ನೇ ಸರ್ ಕೊಡೋಕ್ಕಾಗೋದು ಅಂತ ಬ್ಯಾಂಕ್ನವರು ಹೇಳ್ತಾರೆ. ನಾವು ಡಾಕ್ಯುಮೆಂಟ್ಸ್ ಎಲ್ಲನೇ ಹೆಡ್ ಆಫೀಸ್ ಕಳ್ಸಿರ್ತೀವಿ, ಅದು ಅಪ್ರೂವರ್ ಆದಮೇಲೆ ನಾವೇ ನಿಮ್ಗೆ ಹೇಳ್ತೀವಿ ಅಂತ ಹೇಳ್ತಾರೆ ಬ್ಯಾಂಕ್ನವರು. ನೋಡಿದೇನೆ ಕಸ್ತೂರಿ, ಈ ಮನೆಗೆ ಎರಡು ಕೋಟಿ ಕೊಡ್ತಿದ್ದಾರಂತೆ ಬ್ಯಾಂಕ್ನವರು ಅಂತ ಹೇಳ್ತಿರ್ತಾಳೆ ಶಾಂತಿ. ರಂಗನಾಥ್ ಅವ್ರ ಹತ್ರ ಬಂದು, ನೋಡಿದ್ರಾ ನನ್ನ ಮಗನಿಗೆ ಎಷ್ಟೊಂದು ದುಡ್ಡು ಕೊಡ್ತಿದ್ದಾರೆ ಅಂತ ಹೇಳುವಾಗ ರವಿ, ಅಷ್ಟೊಂದು ದುಡ್ಡೇನೋ ಕೊಡ್ತಾರೆ, ಮತ್ತೆ ಅವ್ರಿಗೆ ವಾಪಸ್ ಕೊಡ್ಬೇಕಲ್ಲ ಅವಾಗಿರೋದು ಅಂತ ಹೇಳ್ತಾನೆ. ಅತ್ತೆ ಅದನ್ನ ಸಾಲ ಅಂತ ಕೊಡ್ತಿರೋದು, ಅದಕ್ಕೆ ಬಡ್ಡಿ ಎಲ್ಲ ಸೇರಿಸಿ ಕಟ್ಟಬೇಕು ಅಂತ ಹೇಳ್ತಾಳೆ. ಏ ಅದನ್ನೆಲ್ಲ ಮನೋಜ್ ನೋಡ್ಕೋತಾನೆ, ಅದಕ್ಕೆ ಅಲ್ವಾ ಬ್ಯಾಂಕ್ನವ್ರು ಅಷ್ಟೊಂದು ದುಡ್ಡು ಕೊಡ್ತಿರೋದು ಅಂತಿರ್ತಾಳೆ ಶಾಂತಿ. ಸೂರ್ಯ ಊಟ ತಗೊಂಡ್ ಬರ್ತಾನೆ. ಏ ಸೂರ್ಯ, ಬ್ಯಾಂಕ್ನವರು ಮನೋಜ್ಗೆ ಎರಡು ಕೋಟಿ ದುಡ್ಡು ಕೊಡ್ತಿದ್ದಾರೆ ಕಣೋ ಅಂತ ಹೇಳ್ತಾನೆ. ಐದು ಲಕ್ಷ ಕಟ್ಟೋಕೆ ಅಷ್ಟೊಂದು ಒದ್ದಾಡ್ತಿದೀವಿ, ಇನ್ನು ಎರಡು ಕೋಟಿ ದುಡ್ಡನ್ನ ಎಲ್ಲಿಂದ ತಂದು ಕಟ್ತಾನೋ ಏನೋ ಅಂತ ಸೂರ್ಯ ಹೇಳ್ತಿರ್ತಾನೆ. ಬನ್ನಿ ಎಲ್ಲರೂ ಊಟ ಮಾಡೋಣ ಅಂತ ಕರೀವಾಗ ಮನೋಜ್, ಎರಡು ಕೋಟಿ ಲೋನ್ ಏನೋ ಶಾಂಕ್ಷನ್ ಆಗುತ್ತೆ, ಇನ್ನು ಎಪ್ಪತ್ತು ಲಕ್ಷಕ್ಕೆ ಏನು ಮಾಡೋದು ಅಂತ ಕೇಳ್ತಿರ್ತಾಳೆ ರೋಹಿಣಿ. ಸ್ವಲ್ಪ ಇರು ರೋಹಿಣಿ, ಏನಾದರೂ ಮಾಡ್ತೀನಿ ಅಂತೇಳಿ ಮನೋಜ್ ಊಟಕ್ಕೆ ಶಾಂತಿ ಕೈ ಹಿಡಿದು ಕರ್ಕೊಂಡು ಬರ್ತಾನೆ. ರಂಗನಾಥ್ ಅವ್ರ ಹತ್ರ ಕೂರಿಸಿ, ಎಲ್ಲರೂ ಸ್ವಲ್ಪ ಬನ್ನಿ ಇಲ್ಲಿ, ಎಲ್ಲರ ಜೊತೆ ನಾನೇನೋ ಮಾತಾಡಬೇಕು ಅಂತ ಹೇಳ್ತಾನೆ. ಏ ಮನೋಜ, ಅದೇನೋ ಹೇಳ್ಬೇಕು ಅಂತಿದೆಯಲ್ಲ, ಮೊದಲು ಹೇಳು ಅಂತಾರೆ ರಂಗನಾಥ್ ಅವರು. ಮನೋಜ್ ಹೇಳ್ತಾನೆ, ಅಪ್ಪ ನಿಮಗೆ ಗೊತ್ತು ಎರಡು ಕೋಟಿ ಶಾಂಕ್ಷನ್ ಆಗಿದೆ, ಇನ್ನು ಎಪ್ಪತ್ತು ಲಕ್ಷಕ್ಕೆ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತಿರ್ತಾನೆ. ಅದೆಲ್ಲ ನನಗೂ ಗೊತ್ತಿದೆ, ಈಗ ನನ್ನಿಂದ ಏನಾಗಬೇಕು ಅಂತ ಸರಿಯಾಗಿ ಹೇಳು ಅಂತಾರೆ ರಂಗನಾಥ್ ಅವರು. ಅಪ್ಪ, ನಮ್ಮ ಮನೆತನಕ್ಕೆ ಅಂತ ಸೇರಿರೋ ಆಸ್ತಿನ ಮಾರ್ಬಿಡಿ ಅಪ್ಪ, ನಮ್ಗೆಲ್ರಿಗೂ ಶೇರ್ ಕೊಡಿ. ಏಯ್ ನಿನಗೆ ಮನುಷ್ಯತ್ವನೇ ಇಲ್ವೇನೋ, ಅದನ್ನು ಮಾರು ಅಂತ ಹೇಳ್ತಿದೀಯಲ್ಲ ಅಂತ ರವಿ ಕೇಳ್ತಾನೆ. ಯಾಕೆ ಇಪ್ಪತ್ತೇಳು ಲಕ್ಷ ಹೊತ್ಕೊಂಡೋದ್ಯಲ್ಲ, ಆ ರೀತಿ ಆ ದುಡ್ಡನ್ನು ಹೊತ್ಕೊಂಡೋಗ್ಬೇಕು ಅಂತ ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ದಾನೇನೋ ಅಪ್ಪ? ಸೂರ್ಯ ಹಾಗನ್ನುವಾಗ, ಏಯ್ ನನ್ನ ಅಪ್ಪನ ಜೊತೆ ಮಾತಾಡಬೇಕು, ಸ್ವಲ್ಪ ಹೊತ್ತು ಸುಮ್ಮನಿರೋ ಅಂತ ಕೇಳ್ತಾನೆ ಮನೋಜ. ನೋಡಪ್ಪ, ಆ ಸ್ವತ್ತನ್ನೇನಾದರೂ ಮಾರಿದ್ರೆ ನಾನು ಮನೆ ತಗೋತೀನಿ. ಹಾಗೆ ರವಿ ರೆಸ್ಟೋರೆಂಟ್ ಕಟ್ಕೋತಾನೆ, ಸೂರ್ಯ ಟ್ರಾವೆಲ್ಸ್ ಮಾಡ್ಕೋತಾನೆ, ಎಲ್ಲರೂ ಲೈಫಲ್ಲಿ ಸೆಟ್ಲ್ ಆಗ್ತೀವಪ್ಪ ಅಂತ ಮನೋಜ ಹೇಳುವಾಗ ಮೀನಾ ಹೇಳ್ತಾಳೆ, ನನ್ನ ಗಂಡನಿಗೆ ಕುಟುಂಬದ ಸ್ವತ್ತನ್ನ ಮಾರಿ ಬದುಕಟ್ಟುವಂಥ ಹಣೆ ಬರ ಏನೂ ಇಲ್ಲ, ಅವರು ಅವ್ರ ಸ್ವಂತವಾಗಿ ಬದುಕನ್ನ ಕಟ್ತಾರೆ, ಆ ಶಕ್ತಿ ಅವ್ರಿಗಿದೆ ಅಂತ ಹೇಳ್ತಾಳೆ. ಆಗ ರೋಹಿಣಿ, ಮೀನಾ ಅವರೇ, ನಾವು ಕಷ್ಟಪಟ್ಟು ಕೆಲಸ ಮಾಡಿನೇ ಮನೆ ತಗೋತಿರೋದು ಅಂತ ಹೇಳ್ತಾಳೆ. ಮತ್ತೆ ಯಾಕೆ ಅಪ್ಪನ ಹತ್ರ ದುಡ್ಡು ಕೇಳ್ತಿದ್ದೀರಾ ಅಂತ ಸೂರ್ಯ ಹೇಳ್ತಾನೆ. ಮನೆ ಆಗಲಿ ಅಪ್ಪನ ಸೊತ್ತಾಗಲಿ ಯಾವುದು ಮಾರೋ ಹಂಗಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಅದನ್ನ ಅಪ್ಪ ಹೇಳ್ತಾರೆ ಅಂತ ಮನೋಜ ಹೇಳುವಾಗ ರಂಗನಾಥ್ ಅವರು, ಆ ಮನೆನೆಲ್ಲ ಮಾರೋಕ್ಕಾಗಲ್ಲ, ಅದನ್ನ ಶಾಂತಿಗೆ ಅಂತ ಅವ್ರ ಅಪ್ಪ ಕೊಟ್ಟಿದ್ದು, ಅವರ ಅಪ್ಪ ನಮ್ಮ ಮದುವೆಗೆ ಅಂತ ಪ್ರೀತಿಯಿಂದ ಕೊಟ್ಟಿದ್ದಾರೆ, ನಾವು ಬದುಕಿರೋವರೆಗೂ ಆ ಮನೆನ ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋಕ್ಕಾಗಲ್ಲ ಅಂತಾರೆ ರಂಗನಾಥ್ ಅವರು. ಅಪ್ಪ, ಇನ್ನು ಎಪ್ಪತ್ತು ಲಕ್ಷ ರೆಡಿ ಆದರೆ ನಾನು ಮನೆ ತಗೋಬಿಡ್ತೀನಪ್ಪ, ದಯವಿಟ್ಟು ಇಲ್ಲ ಅನ್ಬೇಡಿ ಅಂತಿರ್ತಾನೆ ಮನೋಜ. ಏಯ್ ನಾನು ಕೊಡೋಕ್ಕಾಗಲ್ಲ ಅಂತ ಹೇಳಿದ್ಮೇಲೆ ಶಾಂತಿ ಏನು ಮಾತಾಡ್ತಿಲ್ಲ, ಅವಳ ಪಾಡ್ಗಳು ಸುಮ್ಮನೆ ಕೂತಿದ್ದಾಳೆ ಅಂದರೆ ಅದನ್ನು ನೀನು ಅರ್ಥ ಮಾಡ್ಕೋಬೇಕು ಅಂತಾರೆ ರಂಗನಾಥ್ ಅವರು. ಆಗ ಮನೋಜ, ಅಮ್ಮ ಏನಾದರೂ ಹೇಳಮ್ಮ ಅಂತ ಕೇಳ್ತಿರ್ತಾನೆ. ಶಾಂತಿ ಏನು ಮಾತಾಡದೆ ಸುಮ್ಮನೆ ಕೂತಿರ್ತಾಳೆ. ಸೂರ್ಯ ಹೇಳ್ತಾನೆ, ಅಪ್ಪ ಅಮ್ಮ ಕಷ್ಟಪಟ್ಟು ಆ ಮನೇನ ಉಳಿಸ್ಕೊಂಡಿದ್ದಾರೆ, ಆ ಮನೇನೂ ಕೇಳ್ತಿದೀಯಲ್ಲೋ ಅಂತ ಕೇಳ್ತಾನೆ. ರವಿ ಹೇಳ್ತಾನೆ, ನೀನು ನಿನ್ನ ಮನೆ ತಗೊಳ್ಳೋಕ್ಕೋಸ್ಕರ ನಮ್ಮನೇನ ಮಾರ್ಬಿಟ್ಟು ನಾವೆಲ್ಲ ಎಲ್ಲಿಗೋ ಹೋಗೋದು ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನೀನು ಮನೆ ತಗೊಳ್ಳೋದಿದ್ರೆ ನೀನು ಸ್ವಂತ ದುಡ್ಡಲ್ಲಿ ತಗೋ, ಅವ್ರ ಮನೇನ ಮಾರಿ ಅವ್ರ ದುಡ್ಡಲ್ಲಿ ನೀನು ಮನೆ ತಗೊಂಡ್ರೆ ಅವರೇನು ನಿನ್ನ ಹತ್ರ ಭಿಕ್ಷೆ ಬೇಡ್ತಾರ? ಅವರೇನು ನಿನ್ನ ಮನೇಲಿರೋಕ್ಕಾಗುತ್ತಾ? ಅವ್ರೇನಾದರೂ ನಿನ್ನ ಮನೇಲಿದ್ರೆ ನೀನೇನು ಅವ್ರನ್ನ ಸುಮ್ಮನೆ ಬಿಡ್ತೀಯಾ? ಅಪ್ಪ ಹೋಗಿ ಕರೆಂಟ್ ಬಿಲ್ ಕಟ್ಪ, ಅದನ್ನು ತೊಗೊಂಡ್ ಬಾ ಇದನ್ನು ತೊಗೊಂಡ್ ಬಾ ಅಂತ ಕೆಲಸ ಹೇಳ್ತೀಯ, ಅವರು ನಿನ್ನ ಮನೇಲಿ ಕೆಲಸದಾಳಾಗಿ ಕೆಲಸ ಮಾಡ್ಕೊಂಡಿರ್ಬೇಕಾ ಅಂತ ಕೇಳ್ತಾನೆ. ನೋಡಪ್ಪ, ನೀವು ಆ ಮನೇಲಿರೋದಕ್ಕೂ ಈ ಮನೇಲಿರೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅಂತ ಸೂರ್ಯ ಹೇಳುವಾಗ ಮೀನಾ ಹೇಳ್ತಾಳೆ, ಮಾವ ಆ ಮನೆ ನಿಮಗೂ ಅತ್ತೆಗೂ ಸ್ವಂತ ಮನೆ, ಅದರಿಂದ ನಿಮಗೆ ಗೌರವನೂ ಇದೆ. ಹಾಗನ್ನುವಾಗ ಮನೋಜ್ ಹೇಳ್ತಾನೆ, ಏಯ್ ನಾನು ನಮ್ಮ ಅಪ್ಪನ ಹತ್ರ ಮಾತಾಡಬೇಕು, ನೀನು ಯಾರಮ್ಮ ಮಧ್ಯದಲ್ಲಿ ಮಾತಾಡೋಕೆ ಅಂತ ಹೇಳ್ತಾನೆ. ಆಗ ಸೂರ್ಯ, ಏಯ್ ಅವಳು ಅವ್ರ ಸೊಸೆ ಕಣೋ, ಅವಳಿಗೆ ಮಾತಾಡೋ ಹಕ್ಕಿದೆ. ಆಗ ಮನೋಜ, ಏಯ್ ನಿನಗೆ ಅಸೂಯೆ ಕಣೋ ಅಂತಾನೆ. ರವಿ, ಏ ಲೂಟ್ ಥರ ಆಡ್ತಿದೆಯಲ್ಲೋ ಅಂತಾನೆ. ಇನ್ನೇನೋ ಮತ್ತೆ ನಾನು ಹೊಸ ಮನೆ ತಗೋತಿದ್ದೀನಿ ಅಂತ ಇವನಿಗೆ ಹೊಟ್ಟೆ ಕಿಚ್ಚು ಬಂದ್ಬಿಟ್ಟಿದೆ ಅಂತಾನೆ ಮನೋಜ. ಏನು ಅಮೆರಿಕಾದಲ್ಲಿರೋ ದೊಡ್ಡ ಬಂಗ್ಲೆ ತೊಗೊಂಡ್ಬಿಟ್ಟಿದ್ದಾನೆ, ಅದಕ್ಕೆ ನಾನು ಹೊಟ್ಟೆ ಕಿಚ್ಚು ಪಟ್ಕೋಬೇಕು. ಏಯ್ ಅಪ್ಪನ ಆಸ್ತಿ ಏನಾದರೂ ಕೇಳಿದ್ರೆ ನಾನಂತೂ ಸುಮ್ಮನಿರಲ್ಲ ಅಂತಾನೆ ಸೂರ್ಯ. ಆಗ ರೋಹಿಣಿ ಹೇಳ್ತಾಳೆ, ಸೂರ್ಯ ಅವರೇ ಅವ್ರ ಅಪ್ಪನ ಹತ್ರ ಅವ್ರ ಆಸ್ತಿ ಕೇಳ್ಕೊತಿದ್ದಾರೆ, ನಿಮ್ಗೇನಾಗಬೇಕು? ಮಗ ಅಂತ ಇರೋದು ನೀವೊಬ್ರೇನಾ, ಅವರು ಮಗ ಅಂತ ಇದ್ದಾರೆ ಅಂತಾಳೆ ರೋಹಿಣಿ. ಅವರು ಅತ್ತೆ ಮಾವನ ಯೋಗಕ್ಷೇಮ ಕೇಳ್ತಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಮನೆ ಮಾರೋದ್ರ ಬಗ್ಗೆ ಯಾರು ಮಾತಾಡ್ಬಿಡಿ ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ಮನೋಜ, ಲೇ ಆ ಮನೇನ ನಮ್ಗೆ ಯಾರಿಗೂ ಕೊಡ್ದೇನೆ ನೀನೇ ಸ್ವಂತ ಮಾಡ್ಕೋಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದೀಯಲ್ವಾ ಅಂತ ಕೇಳ್ತಾನೆ. ಏ ಏನೋ ಹೇಳ್ತಿದೀಯ ಅಂತ ಸೂರ್ಯ ಹೊಡೆಯಕ್ಕೆ ಹೋದಾಗ, ಹೌದು ಕಣೋ, ನೀನು ನೀನು ಹೆಂಡ್ತೀನು ಅದನ್ನೇ ತಾನೇ ಅನ್ಕೊಂಡಿರೋದು ಅಂತಾನೆ ಮನೋಜ. ಅಪ್ಪ ಇವ್ರ ಗಂಡ ಹೆಂಡ್ತಿ ಅದೇ ಕೆಲಸ ಮಾಡ್ತಿರೋದು ಅಂತ ಹೇಳುವಾಗ ಸೂರ್ಯ, ಲೇ ಯಾರಿಗೋ ಹೇಳ್ತಿದೀಯಾ ಪೆಂಗ್ಯ ಅಂತೇಳಿ ಹಿಡ್ಕೊಂಡು ಹೊಡಿತಿರ್ತಾನೆ ಅವನಿಗೆ. ಎಲ್ಲರೂ ಸೇರಿ ಬಿಡಿಸ್ತಾರೆ. ಮಧ್ಯದಲ್ಲಿ ರಂಗನಾಥ್ ಅವ್ರು ಬಂದು, ಸಾಕು ನಿಲ್ಲಿಸ್ರೋ, ಏ ಮನೋಜ ನೀನು ಕೇಳಿರೋದ್ರಲ್ಲಿ ಏನು ತಪ್ಪಿಲ್ಲ, ಆದರೆ ನಿಮ್ಮಮ್ಮ ಏನು ಮಾತಾಡ್ತಿಲ್ಲ, ಅದು ಅವಳ ಮನೆ, ಅವಳನ್ನೇ ಕೇಳು ಅಂತಾರೆ. ಆಗ ಶಾಂತಿ ಬಂದು, ಮನೋಜ ನಮಗೆ ಅಂತ ಇರೋದು ಆ ಮನೆ ಒಂದೇನೆ. ಆಗ ಮನೋಜ ಬಂದ್ಬಿಟ್ಟು, ಅಮ್ಮ ಈ ಮನೆನೂ ನಮ್ಮದೇ ಅಲ್ವೇನಮ್ಮ ಅಂತಾನೆ. ಆಗ ಶ್ರುತಿ, ಮನೋಜ್ ಅವರೇ ಈ ಮನೆನ ನೀವು ಒಂದು ಪೋರ್ಷನ್ನ ಬಾಡಿಗೆ ಕೊಡ್ತೀನಿ ಅಂತ ಹೇಳ್ತಿದ್ದೀರಾ ಅಂದಮೇಲೆ ನಾವು ಆ ಮನೇಲೇ ಇರಬೇಕಲ್ವಾ, ಆ ಮನೆನೇ ಮಾರ್ಬಿಟ್ಟು ನಾವೆಲ್ಲಿಗೆ ಹೋಗೋದು ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಶ್ರುತಿ ಅದಕ್ಕೆ ಅಂತ ಮೊದಲು ಈ ಮನೆ ತಗೋಬೇಕಲ್ವಾ ಅಂತಾಳೆ. ಈ ಮನೆ ತಗೋಬೇಕು ಅಂದ್ರೆ ಅವನು ಅವ್ರ ಮಾವನ ಹತ್ರ ದುಡ್ಡು ಇಸ್ಕೋತಾನೆ. ಹೇಗಿದ್ರು ಈ ಮನೆ ನೇಮ್ ಬೋರ್ಡಲ್ಲಿ ರೋಹಿಣಿ ಅನ್ನೋ ಹೆಸರು ಬಂದಿದೆಯಲ್ವಾ ಅಂದಮೇಲೆ ಪಾರ್ಲರ ಮನೆ ಅವ್ರ ಅಪ್ಪನಿಗೆ ಹೇಳಿ ಕೊಡಿಸ್ತಾಳೆ ಬಿಡು ಅಂತಾನೆ ಸೂರ್ಯ. ರೋಹಿಣಿಗೆ ಶಾಕ್ ಆಗುತ್ತೆ. ಎಲ್ಲರೂ ರೋಹಿಣಿನೇ ನೋಡ್ತಿರ್ತಾರೆ. ಶಾಂತಿ ಹೇಳ್ತಾಳೆ, ಹೌದಲ್ವಾ ರೋಹಿಣಿ, ನಿಮ್ಮಪ್ಪನ ಹತ್ರ ದುಡ್ಡು ಕೇಳಿ ತಂದು ಕೊಡ್ಬೋದಲ್ವಾ ಅಂತಾಳೆ. ಅಪ್ಪ ಜೈಲಲ್ಲಿ ಇದ್ದಾರಲ್ಲ ಅತ್ತೆ ಅಂತಾಳೆ ರೋಹಿಣಿ. ಅವ್ರು ಜೈಲಲ್ಲಿ ಇದ್ರೇನು, ಅವ್ರ ಆಸ್ತಿ ಎಲ್ಲ ಹೊರಗಡೆ ಇದೆಯಲ್ಲ ಅಂತಾನೆ ಸೂರ್ಯ. ನೋಡು ರೋಹಿಣಿ, ನನ್ನ ಮನೇನ ನಾನು ಮಾರೋಕ್ಕಾಗಲ್ಲ, ನಿಮ್ಮಪ್ಪ ಇಲ್ಲ ಅಂದ್ರೆ ಏನಂತೆ, ನಿಮ್ಮ ಮಾವ ಇದ್ದಾರಲ್ಲ ಅವ್ರ ಹತ್ರ ದುಡ್ಡು ಕೇಳು ಅಂತಾಳೆ ಶಾಂತಿ. ಮಾವನ ಹತ್ರನ ಅಂತ ರೋಹಿಣಿ ಹೇಳುವಾಗ, ಹೌದಲ್ವಾ ಅಂತಾಳೆ ಶಾಂತಿ. ಅವ್ರು ಎಲ್ಲಿದ್ದಾರೆ ಅಂತಾನೆ ನನಗೆ ಗೊತ್ತಿಲ್ವಲ್ಲ ಅತ್ತೆ ಅಂತ ಹೇಳ್ತಾಳೆ ರೋಹಿಣಿ. ಮೊದಲು ಅವ್ರಿಗೆ ಫೋನ್ ಮಾಡು, ನೀನು ದುಡ್ಡು ಕೇಳಿದ್ರೆ ಅವ್ರೇನು ಕೊಡಲ್ಲ ಅಂತ ಹೇಳ್ತಾರಾ ಅಂತಾಳೆ ಶಾಂತಿ. ಹೋಗಮ್ಮ, ಬೇಗ ಹೋಗಿ ಫೋನ್ ಮಾಡು ಅಂತಾಳೆ ಶಾಂತಿ. ಮನೋಜ್ ಹೇಳ್ತಾನೆ, ರೋಹಿಣಿ ನೀನು ಬೇಗ ಹೋಗಿ ಕಾಲ್ ಮಾಡಿ ಮಾತಾಡು, ಇವರೆಲ್ಲ ನಮ್ಮ ಬಗ್ಗೆ ಓವರಾಗಿ ಮಾತಾಡ್ತಿದ್ದಾರೆ, ಇವ್ರಿಗೆ ಸರಿಯಾಗಿ ಉತ್ತರ ಕೊಡಬೇಕು ಅಂತಾನೆ ಮನೋಜ. ರೋಹಿಣಿ ಕೋಪದಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ದೇನೆ ಸೂರ್ಯನೇ ನೋಡ್ತಿರ್ತಾಳೆ. ಕಾಲ್ ಮಾಡ್ತೀನಿ ಅಂತ ಹೋಗಿ ಪೂಜಾಗೆ ಕಾಲ್ ಮಾಡ್ತಾಳೆ. ಪೂಜಾ ಹೇಳೇ ಅಂತ ಅನ್ನೋವಾಗ, ಅಂಕಲ್ ಚೆನ್ನಾಗಿದ್ದೀರಾ ಅಂತ ಕೇಳ್ತಾಳೆ. ಏನು ಅಂಕಲಾ? ಓಹೋ, ಎಲ್ಲರೂ ಸೇರಿ ಫೋನ್ ಮಾಡು ಅಂತ ಹೇಳಿದ್ರಾ, ಅದಕ್ಕೆ ಅಂಕಲ್ ಅಂತ ಮಾತಾಡಿಸ್ತಿದೀಯಾ ಅಂತಾಳೆ ಪೂಜಾ. ಹೌದು ಅಂಕಲ್, ಹೇಗಿದ್ದೀರಾ, ಅಪ್ಪ ಹೇಗಿದ್ದಾರೆ ಅಂತೆಲ್ಲ ಕೇಳ್ತಿರ್ತಾಳೆ. ನಿಮ್ಮಪ್ಪ ಇದ್ರೆ ಅಲ್ವೇನೆ ಹೇಗಿದ್ದಾರೆ ಅಂತ ಹೇಳೋಕ್ಕಾಗೋದು ಅಂತಿರ್ತಾಳೆ ಪೂಜಾ. ಅಂಕಲ್ ಇಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ, ಏನೇ ಮನೆಗೆಲ್ಲ ಹೋದ್ರಾ, ಸೆಟ್ಲಾದ್ರಾ ಅಂತ ಪೂಜಾ ಕೇಳುವಾಗ, ಅಂಕಲ್ ನಿಮ್ಗೊಂದು ಗುಡ್ ನ್ಯೂಸ್ ಇದೆ, ನಾವೊಂದು ಮನೆ ತೊಗೊಂಡಿದ್ದೀವಿ, ಅದಕ್ಕೆ ಅಂತ ಎಪ್ಪತ್ತು ಲಕ್ಷ ಶಾರ್ಟೇಜ್ ಇದೆ, ನೀವು ಅರೇಂಜ್ ಮಾಡೋಕ್ಕಾಗುತ್ತಾ ಅಂತ ರೋಹಿಣಿ ಕೇಳ್ತಿರ್ತಾಳೆ. ಎರಡು ಲಕ್ಷನೂ ಅರೇಂಜ್ ಮಾಡೋಕ್ಕಾಗಲ್ಲ, ಇನ್ನು ಇವಳು ಎಪ್ಪತ್ತು ಲಕ್ಷ ಕೇಳ್ತಿದ್ದಾಳೆ ಅಂತ ಪೂಜಾ ಬೈಕೋತಿರ್ತಾಳೆ. ಅದೆಲ್ಲ ನನಗೂ ಗೊತ್ತಿದೆ ಅಂಕಲ್, ಗೊತ್ತಿದ್ದು ನೀನು ನನಗೆ ಫೋನ್ ಮಾಡಿದ್ಯಾ ಅಂತಾಳೆ ಪೂಜಾ. ಬೇರೆ ದಾರಿನೇ ಇರ್ಲಿಲ್ವಲ್ಲ ಅಂಕಲ್ ಅಂತಿರ್ತಾಳೆ ರೋಹಿಣಿ. ಏನು ನಿಮ್ಮ ಅಪ್ಪನ ಹತ್ರ ದುಡ್ಡು ಕೇಳು ಅಂತ ನಿಮ್ಮ ಅತ್ತೆ ಹೇಳಿದ್ರಾ ಅಂತಾಳೆ ಪೂಜಾ. ಕರೆಕ್ಟ್ ಅಂತಿರ್ತಾಳೆ ರೋಹಿಣಿ. ನಿಮ್ಮ ಅತ್ತೆಗೆ ದುಡ್ಡು ದುಡ್ಡು ಅಂತ ಕೇಳೋದು ಬಿಟ್ರೆ ಬೇರೆ ಏನು ಕೆಲಸ ಇಲ್ವೇನೆ ಅಂತಿರ್ತಾಳೆ ಪೂಜಾ. ಅಕೌಂಟೆಲ್ಲ ಸೀಜಾಗಿದೆ, ದುಡ್ಡಿಲ್ಲ ಅಂತ ಹೇಳು ಅಂತಾಳೆ ಪೂಜಾ. ಕರೆಕ್ಟ್ ಅಂಕಲ್, ನನಗೂ ಅದೆಲ್ಲ ಗೊತ್ತಿದೆ ಆದರೂ ಅಂತ ಹೇಳ್ತಾ ಫೋನ್ನ ಕೆಳಗೆ ಬೀಳಿಸ್ಬಿಡ್ತಾಳೆ ರೋಹಿಣಿ. ಮೀನಾ ಇಟ್ಕೊಳಕ್ ಬರ್ತಾಳೆ. ಏನಾಯ್ತು ರೋಹಿಣಿ, ಸರಿಯಾಗಿ ಇಟ್ಕೊಳ್ಳೋದಲ್ವಾ ಅಂತ ಮೀನಾ ಕೇಳ್ತಾಳೆ. ಕೈಯಿಂದ ಸ್ಲಿಪ್ ಆಗೋಯ್ತು ಮೀನಾ ಅವರೇ ಅಂತಾಳೆ ರೋಹಿಣಿ. ಅಂಕಲ್ ಕೇಳಿಸ್ತಾ ಇದೀಯಾ ಅಂತ ರೋಹಿಣಿ ಹೇಳುವಾಗ, ಕೇಳಿಸ್ತೈತೆ ಹೇಳೆ ಅಂತಾಳೆ ಪೂಜಾ. ಬೇರೆ ಯಾವ ದಾರಿನೂ ಇಲ್ವಾ ಅಂಕಲ್ ಅಂತ ರೋಹಿಣಿ ಕೇಳುವಾಗ, ನಿನ್ನೆಲ್ಲ ಸಮಸ್ಯೆಗಳಿಗೂ ನಾನು ಪರಿಹಾರ ಹೇಳ್ತೀನಿ ಅಂತಾಳೆ ಪೂಜಾ. ಏನದು ಅಂತ ರೋಹಿಣಿ ಕೇಳ್ತಾಳೆ. ಸತ್ಯ ಹೇಳಿ ಎಲ್ರೂ ಕಾಲ್ಗೂ ಬಿದ್ಬಿಡು ಅಂತಾಳೆ ಪೂಜಾ. ಈ ನಿಮ್ಮ ಐಡಿಯಾ ಯಾವತ್ತಿಗೂ ನಡೆಯಲ್ಲ ಅಂಕಲ್, ನನಗೆಲ್ಲ ಗೊತ್ತಿದೆ, ನಮ್ಮಪ್ಪ ಇಲ್ಲದೇ ಇರೋದ್ರಿಂದ ನನಗೆ ತುಂಬ ಕಷ್ಟ ಆಗ್ತಿದೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನಿನ್ನ ಮಾತು ಕೇಳಿ ಕೇಳಿ ನನಗಿಲ್ಲಿ ಕಷ್ಟ ಆಗ್ತಿದೆ ಅಂತಾಳೆ ಪೂಜಾ. ಮೊದಲು ಡೈವರ್ಸ್ ಅಂತಾಳೆ. ಏನಂದೆ ಅಂತ ರೋಹಿಣಿ ಕೇಳುವಾಗ ಡೈವರ್ಸ್ ಅನ್ ಮಾಡು ಅಂತ ಹೇಳ್ತಾಳೆ ಪೂಜಾ. ಅಲ್ಲಿ ನಿಮಗೆ ತುಂಬ ಕೆಲಸ ಇರಬೇಕು ಅಂತ ರೋಹಿಣಿ ಹೇಳುವಾಗ ಪೂಜಾ, ಹೌದೌದು, ಸಣ್ಣ ಸಣ್ಣ ಪೀಸ್ನ ತಿಂತಾ ಇದ್ದೀನಿ, ಅದೇ ನನ್ನ ಕೆಲಸ ಅಂತಾಳೆ. ಸರಿ ಅಂಕಲ್, ಇನ್ನೇನು ಮಾಡೋದು, ಫೋನ್ ಇಡ್ತೀನಿ ಅಂತ ಹೇಳ್ತಾಳೆ ರೋಹಿಣಿ. ಮೊದಲು ಫೋನ್ ಇಡು ಅಂತಾಳೆ ಪೂಜಾ. ಇವಳು ಇನ್ನೂ ಅದೆಷ್ಟು ಗೋಲ್ ಮಾಡಿ ಮಾಡ್ತಾಳೋ ಗೊತ್ತಿಲ್ಲ, ನೆಮ್ಮದಿಯಾಗಿ ತಿನ್ನೋಕ್ಕೂ ಬಿಡಲ್ಲ ಅಂತ ಪೂಜಾ ಬೈಕೋತಿರ್ತಾಳೆ. ಶಾಂತಿ ಬಂದು, ಏನಮ್ಮ ರೋಹಿಣಿ, ನಿಮ್ಮ ಮಾವ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರಾ ಅಂತ ಕೇಳ್ತಾಳೆ. ಆಗಲ್ವಂತೆ ಅತ್ತೆ, ನಮ್ಮ ಆಸ್ತಿ ದುಡ್ಡು ಬ್ಯಾಂಕ್ ಅಕೌಂಟು ಎಲ್ಲ ಫ್ರೀಜ್ ಆಗಿಬಿಟ್ಟಿದೆ, ಈಗಲೇ ದುಡ್ಡು ಸಿಗಲ್ಲ ಅಂತ ಹೇಳಿದ್ರು ಅಂತಾಳೆ. ಮನೋಜ, ಕೇಳ್ದೇನಪ್ಪ, ಅವರು ದುಡ್ಡು ಕೊಡೋ ಹಾಗಿದ್ದಿದ್ರೆ ಇಷ್ಟೊತ್ತಿಗಾಗಲೇ ದುಡ್ಡು ಕೊಡ್ತಿದ್ರು, ಈಗ ನಾನು ದುಡ್ಡಿಗೆ ಏನು ಮಾಡಲಿ, ನೀನು ಏನಾದರೂ ಹೇಳಪ್ಪ ಅಂತ ಕೇಳ್ತಾನೆ. ನಿಮ್ಮಮ್ಮ ಹೇಳಿದ್ರೆ ಕೇಳಪ್ಪ, ಮನೆ ಕೊಟ್ಟಿರೋದು ಅವ್ರ ತಂದೆ, ಅವಳನ್ನೇ ಹೋಗಿ ಕೇಳು ಅಂತಾರೆ ರಂಗನಾಥ್ ಅವರು. ಅಮ್ಮ ಇದಕ್ಕೆ ನೀನೇನು ಹೇಳ್ತೀಯಮ್ಮ ಅಂತ ಮನೋಜ ಹೋಗಿ ಶಾಂತಿನ ಕೇಳ್ತಾಳೆ. ನೋಡು ಮನೋಜ, ನಾನು ಆ ಮನೆನ ಮಾರೋಕ್ಕಾಗಲ್ಲ ಅಂತೇಳಿ ಶಾಂತಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಕೊನೆಗೂ ಇವರು ಆ ಮನೆ ಮೇಲೆ ಕಣ್ಣಾಕ್ಬಿಟ್ರಲ್ಲ ಅಂತ ಸೂರ್ಯ ಹೇಳುವಾಗ ಮೀನಾ ಹೇಳ್ತಾಳೆ, ರೀ ರೋಹಿಣಿಯವರು ಅವ್ರ ಮಾವನ ಜೊತೆ ಮಾತಾಡ್ತಿದ್ರು ಅಂತ ನನ್ಗನ್ನಿಸ್ತಾನೆ ಇರಲಿಲ್ಲ ಅಂತಾಳೆ. ನಿನ್ಗೆ ಯಾಕೆ ಅನ್ನಿಸ್ತು ಅಂತ ಸೂರ್ಯ ಕೇಳೋವಾಗ ರೋಹಿಣಿ ಕೇಳಿದ ಪ್ರಶ್ನೆಗೆ ಬದಲಾಗಿ ಏನೇನೋ ಉತ್ತರ ಕೇಳಿಸ್ತಾ ಇತ್ತು. ನಿಜವಾಗ್ಲೂ ಅದು ಅವ್ರ ಮಾವನ ಜೊತೆ ಮಾತಾಡ್ತಿರೋದು ಅಲ್ವೇ ಅಲ್ಲ ಅಂತಾಳೆ ಮೀನಾ. ಈ ಕೇಡಿಗಳ ಜೊತೆಗೆ ಬೇರೆ ಯಾರೋ ಕೇಡಿಗಳೇ ಸೇರ್ಕೊಂಡಿರ್ತಾರೆ. ಪ್ಲಾನ್ ಮಾಡಿ ಅಪ್ಪನ ಹತ್ರ ಮನೆ ಮಾರಕ್ಕೆ ಒಪ್ಪಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ ಇವರು. ಸ್ವಲ್ಪ ಹುಷಾರಾಗಿರ್ಬೇಕು ಅಂತ ಸೂರ್ಯ ಹೇಳ್ತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.